ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕದ ವಿಶೇಷ ಚರ್ಚೆಗೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಹಿರಿಯ ರಾಜಕೀಯ ವಿಶ್ಲೇಷಕರಾದಂತ ರವೀಂದ್ರ ರೇಷ್ಮೆ ಅವರು. ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಎರಡೂವರೆ ವರ್ಷಗಳ ಬಳಿಕ ಆಗುತ್ತೆ, ಆಗಬಹುದು ಅನ್ನುವಂಥದ್ದು ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗುತ್ತಿರುವಂತ ಬೆನ್ನಲ್ಲೇ ಮುಖ್ಯಮಂತ್ರಿ siddaramaiah ಮತ್ತು ಉಪಮುಖ್ಯಮಂತ್ರಿ dk shivakumar ನಡುವೆ ಇದ್ದಂತಹ ಮುಸುಕಿನ ಗುದ್ದಾಟ ಬಹಿರಂಗ ಆಗಿರುವಂತದ್ದು. ಬಹಳ ಪ್ರಮುಖವಾಗಿ ತಮ್ಮ ಇಲಾಖೆಯಲ್ಲಿ ನೌಕರ ಏನು ಅಧಿಕಾರಿಗಳ ವರ್ಗಾವಣೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಆಕ್ಷೇಪ ವ್ಯಕ್ತಪಡಿಸಿ dk shivakumar ಪತ್ರ ಬರೆದಿರೋದೇನಿದೆ, ಅದು ಕಾಂಗ್ರೆಸ್ ಒಂದು ರೀತಿಯಲ್ಲಿ ಮುಂದೆ ಆಗಬಹುದಾದಂತ ಒಂದಷ್ಟು ರಾಜಕೀಯ ಬೆಳವಣಿಗೆಗಳಿಗೆ ಸಾಕ್ಷಿ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಈ ಬಗ್ಗೆ ಏನ್ ಆಗ್ತಾ ಇದೆ, ಮುಂದೆ ಏನ್ ಆಗ್ಬಹುದು ಅನ್ನೋ ರೀತಿಯಲ್ಲಿ ಕೂಡ ವಿಶ್ಲೇಷಣೆ ನಡೀತಾ ಇರುವಂತದ್ದು. ಈ ಬಗ್ಗೆ ನಮ್ಮ ಜೊತೆ ಮಾತಾಡೋಕೆ ರಾಜಕೀಯ ಹಿರಿಯ ವಿಶ್ಲೇಷಕರಾದಂತ ರವೀಂದ್ರ ರೇಷ್ಮೆ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, dk shivakumar ಮತ್ತು siddaramaiah ನಡುವಿನ ಮುಸುಕಿನ ಗುದ್ದಾಟ ಅಧಿಕಾರ ಬಂದಾಗಿನಿಂದ ಕೂಡ ಎರಡು ವರ್ಷಗಳಿಂದ ಮುಂಚಿಂದ ಕೂಡ ಇರ್ತಾ ಇರುವಂತದ್ದು, ಅದು ಈಗ ಒಂದ್ ರೀತಿಯಲ್ಲಿ ಸ್ವಲ್ಪ ಸ್ಫೋಟಗೊಂಡಿರುವಂತದ್ದು. ಅಧಿಕಾರಿಗಳ ವರ್ಗಾವಣೆ ವಿಚಾರದಲ್ಲಿ ಆಕ್ಷೇಪ ವ್ಯಕ್ತಪಡಿಸಿ ಬಹಿರಂಗ ಪತ್ರ ಬರೆದಿರುವಂತದ್ದು, ಇದನ್ನ ತಾವು ಯಾವ ರೀತಿ ನೋಡ್ತೀರಾ ಸರ್?
ನೋಡಿ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಲ್ಲೂ ಕೂಡ, ಛತ್ತೀಸ್ಗಢನಲ್ಲಿ ಕೂಡ ಇದೇ ತರದ ಪ್ರಸಂಗ ನಡೆದಿತ್ತು.
ಹ್ಮ್
ಕರ್ನಾಟಕದಲ್ಲಿ ಎರಡ್ ಸಾವಿರದ ಆರರಲ್ಲಿ ಇದೇ ರೀತಿಯ ಒಂದು ಒಪ್ಪಂದ ಆಗಿದೆ ಅಂತ ಆವತ್ತಿನ ಜೆ ಡಿ ಎಸ್ ಬಿಜೆಪಿ ಮೈತ್ರಿಕೂಟದ ನಾಯಕರಿಬ್ಬರಿದ್ರಲ್ಲ, ಎಚ್ ಡಿ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ, ಹಾಗೆ ಅನ್ಕೊಂಡಿದ್ರು.
ಹ್ಮ್
ಅವರು ಅಧಿಕೃತವಾಗಿ ಹೇಳದೇ ಇದ್ರು ಕೂಡ ಆ ಪಕ್ಷದ ಕಾರ್ಯಕರ್ತರಲ್ಲಿ, ನಾಯಕರಲ್ಲಿ ಅದೊಂದು ನಂಬಿಕೆ ಇತ್ತು. ಎರಡೂವರೆ ವರ್ಷಗಳ ನಂತರ ಕುಮಾರಸ್ವಾಮಿ ಅವರು ಬಿಟ್ಕೊಡ್ದು ಇಪ್ಪತ್ತು ತಿಂಗಳ ನಂತರ ಬಿಟ್ಕೊಡ್ತಾರೆ ಅಂತ. ಯಾಕಂದ್ರೆ ಅವಾಗ ಬರೀ ನಾಲ್ಕು ವರ್ಷದ ಅವಧಿ ಮಾತ್ರ ಬಾಕಿ ಇತ್ತು.
ಹ್ಮ್ ಹ್ಮ್
ಸೊ ಇಪ್ಪತ್ತು ತಿಂಗಳ ನಂತರ ಕುಮಾರಸ್ವಾಮಿ ಅವರಿಗೆ ಬಿಟ್ಕೊಡೋ ಮನಸ್ಸೇ ಬರ್ಲಿಲ್ಲ.
ಹ್ಮ್
ಅವಾಗ ಯಡಿಯೂರಪ್ಪನವರು ಅದನ್ನೇ ಒಂದು ವಸ್ತು ಮಾಡ್ಬಿಟ್ರು, ವಚನ ಭ್ರಷ್ಟರಾದ್ರು ವಚನ ಭ್ರಷ್ಟರಾದ್ರು ಅಂತ ಅದನ್ನೇ ಒಂದು ಚುನಾವಣಾ ವಸ್ತುವಾಗಿ ಇಟ್ಕೊಂಡ್ಬಿಟ್ಟು ಎರಡ್ ಸಾವಿರದ ಎಂಟರ ಅಸೆಂಬ್ಲಿ ಚುನಾವಣೆ ಗೆದ್ದು ಬಂದ್ಬಿಟ್ರು ಯಡಿಯೂರಪ್ಪ.
ಹ್ಮ್
ಇನ್ನು ಛತ್ತೀಸ್ಗಢದಲ್ಲಿ ಹಿಂದಿನ ಅವಧಿಯಲ್ಲಿ ಕಾಂಗ್ರೆಸ್ ಅಧಿಕಾರ ಇದ್ದಾಗ ಕಾಂಗ್ರೆಸ್ಗೆ ಪ್ರಚಂಡ ಬಹುಮತ ಇತ್ತು. ರಮಣ್ ಸಿಂಗ್ ಅಂತ ಅವರು ಮುಖ್ಯಮಂತ್ರಿ ಆಗಿದ್ರು.
ಹ್ಮ್
ಅವ್ರಿಗೆ ಪ್ರತಿಸ್ಪರ್ಧಿ ಆಗಿದ್ದವರು ಕೆ ಪಿ ಸಿಂಗ್ ದೇವ್ ಅಂತ. ಅವ್ರು ಛತ್ತೀಸ್ಗಢದ ರಾಜಮನೆತನಕ್ಕೆ ಸೇರಿದವರು ಅಂಡ್ ತುಂಬಾ ಉನ್ನತ ವ್ಯಾಸಂಗ ಮಾಡಿ ವಿದೇಶಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಬಂದಿರೋರು.
ಹ್ಮ್
ಅವರಿಬ್ಬರ ನಡುವೆ ಒಪ್ಪಂದ ಆಗಿತ್ತು. ಮೊದಲ ಎರಡೂವರೆ ವರ್ಷ ರಮಣ್ ಸಿಂಗ್ ಮುಖ್ಯಮಂತ್ರಿ, ಕೆ ಪಿ ಸಿಂಗ್ ದೇವ್ ಉಪಮುಖ್ಯಮಂತ್ರಿ. ಎರಡೂವರೆ ವರ್ಷ ನಂತರ ಸಿಂಗ್ ದೇವ್ ಅವ್ರಿಗೆ ಬಿಟ್ಕೊಡ್ತಾರೆ ಅನ್ಕೊಂಡಿದ್ರು. ಹಾಗಾಗ್ಲೇ ಇಲ್ಲ. ಎರಡು ಅಲ್ಲೂ ಇದೆ ಕರ್ನಾಟಕ ತರ ಒಂದು ವರ್ಷ ಮುಂಚೆ ಅಂದ್ರೆ ಶುರುವಾಯ್ತು ಹಗ್ಗ ಜಗ್ಗಾಟ. ಇನ್ನೇನ್ ಮುಗಿತಾ ಬಂದ, ಇನ್ ಎಂಟು ತಿಂಗಳಿದೆ, ಆರು ತಿಂಗಳಿದೆ, ಐದ್ ತಿಂಗಳಿದೆ, ಬಿಟ್ಕೊಡ್ತಾರೋ ಇಲ್ವೋ ಬಿಟ್ಕೊಡ್ತಾರೋ ಇಲ್ವೋ, ಕಡೆಗೂ ಬಿಟ್ಕೊಡ್ಲೇ ಇಲ್ಲ ರಮಣ್ ಸಿಂಗ್. ಕೆ ಪಿ ಸಿಂಗ್ ಬೇಸರಗೊಂಡು ರಾಜೀನಾಮೆ ಕೊಟ್ಬಿಟ್ರ ಆ ಮಂತ್ರಿ ಸ್ಥಾನಕ್ಕೆ.
ಆಮೇಲೆ ಹೈಕಮಾಂಡ್ ಕೂಡ, ಇವತ್ತಿನ ಹೈಕಮಾಂಡ್ ಮೊದಲಿನಂತ ಹೈಕಮಾಂಡ್ ಅಲ್ಲ. ಇವತ್ತು ರಾಜ್ಯ ಪ್ರದೇಶ ಕಾಂಗ್ರೆಸ್ ಘಟಕಗಳು ದಿಲ್ಲಿ ಹೈಕಮಾಂಡ್ಗಿಂತ ಹೆಚ್ಚು ಬಲಿಷ್ಠರಾಗಿದ್ದಾರೆ. ನೋಡಿ, siddaramaiah ಮತ್ತು dk shivakumar ತರದ ಬೇರು ಮಟ್ಟದ ಗ್ರಾಸ್ ರೂಟ್ಸ್ ಲೆವೆಲ್ ಲೀಡರ್ಸ್ ಇವತ್ತು ಹೈಕಮಾಂಡ್ ಮಟ್ಟದಲ್ಲಿ ಇಲ್ವೇ ಇಲ್ಲ. ಒಬ್ಬ ಕೆ ಸಿ ವೇಣುಗೋಪಾಲ್ ಆಗ್ಲಿ, ಒಬ್ಬ ಸ್ಯಾಮ್ ಪಿತ್ರೋಡ ಆಗ್ಲಿ, ಅಥವಾ ಜಯರಾಮ್ ರಮೇಶ್ ಆಗ್ಲಿ, ಅವ್ರು ಯಾರು ಗ್ರಾಸ್ ರೂಟ್ಸ್ ಲೆವೆಲ್ ನಾಯಕರಲ್ಲ. ಅವರೇ ರಾಹುಲ್ ಗಾಂಧಿ ಅವ್ರಿಗೆ ಪ್ರಧಾನ ಸಲಹೆಗಾರರು. ಅಂಡ್ ಸ್ವತಃ ರಾಜೀವ್ ರಾಹುಲ್ ಗಾಂಧಿ ಅವ್ರಿಗೇನೆ ತಮ್ಮ ಉತ್ತರ ಪ್ರದೇಶ ರಾಜ್ಯದಲ್ಲಿ ತಮ್ಮ ಆ, ವರ್ಚಸ್ಸನ್ನ ಸ್ಥಾಪಿಸ್ಲಿಕ್ಕೆ ಆಗೇ ಇಲ್ಲ. ಅವ್ರು ಏನೇ ಇದ್ರು ಕೂಡ ಎರವಲು ಬೆಂಬಲದಿಂದ, ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಬೆಂಬಲದಿಂದ ತಮ್ಮ ಮರ್ಯಾದೆ ಉಳಿಸ್ಕೊಂಡ್ರು. ಉತ್ತರ ಪ್ರದೇಶದಲ್ಲಿ ಒಂದು ಆರು ಸೀಟ್ ಗೆದ್ರು. ಆಮೇಲೆ ಉಳಿದಂತೆ ಅವ್ರು ಅವಲಂಬಿಸಿರೋದು ಕೇರಳದ ಕಾಂಗ್ರೆಸ್ ನಾಯಕರನ್ನ. ಅವರಾಗ್ಲಿ, ಅವ್ರ ನಂತರ ಅವ್ರ ಸಹೋದರಿ ಪ್ರಿಯಾಂಕಾ ಆಗ್ಲಿ, ಅವರೆಲ್ಲ ಕೇರಳದ ಪ್ರದೇ ಪ್ರಾದೇಶಿಕ ನಾಯಕರನ್ನ ಅವರ ಬೆಂಬಲವನ್ನ ನೆಚ್ಕೊಂಡ್ಬಿಟ್ಟು ರಾಜಕೀಯ ಮಾಡ್ತಾ ಇದ್ದಾರೆ. ಹಾಗೆ ಅವ್ರಿಗೂ ಕೂಡ ತುಂಬಾ ಜಟಿಲವಾಗ್ತಾ ಇದೆ. ದಿನೇ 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 ಆ ಡೆಡ್ ಲೈನ್ ಹತ್ರಕ್ಕೆ ಬರ್ತಾ ಇದ್ದಾಗ್ಲೂ ಒಂದ್ ಕಡೆ dk shivakumar ಅವರ ಸಹನೆ ಕಟ್ಟೆ ಹೊಡಿತಾ ಇರೋ ಕಾಣ್ತಾ ಇದೆ, ಮತ್ತೊಂದ್ ಕಡೆ siddaramaiah ನವರು ಕೂಡ ಬಿಟ್ಕೊಡೋಕ್ ಮನಸ್ಸಿಲ್ಲ. ಒಮ್ಮೆ ಅಧಿಕಾರದ ರುಚಿ ಉಂಡವರು ಅಷ್ಟು ಸುಲಭವಾಗಿ ಬಿಟ್ಕೊಡುವಂತ ಧಾರಾಳತನ, ಧೀಮಂತಿಕೆ ತೋರಿಸ್ತಾರೆ ಅಂತ ಇವತ್ತಿನ ರಾಜಕಾರಣದಲ್ಲಿ ನಾವು ನಿರೀಕ್ಷೆ ಮಾಡೋದು ಬಹಳ ಕಷ್ಟ.
ಹೌದು
ಹೀಗಾಗ್ಬಿಟ್ಟು ನೋಡಿ, ನಿನ್ನೆ ಈ ನಡೆದಿರೋ ಪ್ರಸಂಗ ನೋಡಿ, ಅವರು ಉಪಮುಖ್ಯಮಂತ್ರಿ ಮತ್ತು ಜಲಸಂಪನ್ಮೂಲ ಹಾಗೂ ಬೆಂಗಳೂರು ಅಭಿವೃದ್ಧಿ ಇಲಾಖೆ ಇಟ್ಕೊಂಡಿದ್ದಾರೆ. ಜಲಸಂಪೂರ್ಣ ಜಲಸಂಪನ್ಮೂಲ ಇಲಾಖೆ ಐದು ಜನ ಚೀಫ್ ಇಂಜಿನಿಯರ್ಗಳನ್ನ ಅವರ ಮಾಹಿತಿಗೆ ತರದೇನೆ ವರ್ಗಾವಣೆ ಮಾಡ್ಬಿಟ್ರಂತೆ. ಅದನ್ನು ಪ್ರತಿಸ್ ಪ್ರತಿಭಟಿಸ್ಬಿಟ್ಟು ಮುಖ್ಯಮಂತ್ರಿ ಮುಖ್ಯ ಕಾರ್ಯದರ್ಶಿ ಅವ್ರಿಗೆ ಪತ್ರ ಬರೆದಿದ್ದಾರೆ ಮತ್ತು ಆ ಪತ್ರವನ್ನ ಮಾಧ್ಯಮಗಳಿಗೆ ದೊರಕುವ ರೀತಿಯಲ್ಲಿ ಲೀಕ್ ಮಾಡಿದ್ದಾರೆ.
ಹೌದು.
ಅಂದ್ರೆ ಇದರ ಅರ್ಥ ಇದೇ ಮೊದಲ ಬಾರಿಗೆ dk shivakumar ತಮ್ಮ ಅಸಮಾಧಾನವನ್ನ ಬಹಿರಂಗಪಡಿಸಿದ್ದಾರೆ ಅಂತ. ಆಮೇಲೆ ಇವತ್ತು ಬೆಳಗ್ಗೆ ಕೂಡ ಡೆಪ್ಟಿ ಕಮಿಷನರ್ಗಳ ಒಂದು ಸಭೆ ಇತ್ತು, ಪ್ರಗತಿ ಪರಿಶೀಲನಾ ಸಭೆ, ಜಿಲ್ಲಾ ಮತ್ತು ಡೆಪ್ಟಿ ಕಮಿಷನರ್ ಡೆಪ್ಟಿ ಕಮಿಷನರ್ ಸಭೆ.
ಹೌದು ಹೌದು, ನಾನು ಹೋಗಿದ್ದೆ ಅದರಲ್ಲಿ ಸಭೆಯಲ್ಲಿದ್ದೆ. ಹ್ಮ್
ಅಲ್ಲೂ ಕೂಡ ಉಪಮುಖ್ಯಮಂತ್ರಿಗಳು ಯಾಕೆ ಬರಲಿಲ್ಲ ಟೈಮಿಗೆ ಸರಿಯಾಗಿ ಅಂತ ಅಸಮಾಧಾನ ಸಿಡಿಮಿಡಿಗೊಂಡಂತ ಮುಖ್ಯಮಂತ್ರಿಗಳು.
ಹೌದೌದು.
ಕೆಲವು ಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಯಾಕೆ ಬಂದಿಲ್ಲ ಇನ್ನು ಅಂತಂದ್ಬಿಟ್ಟು.
ಅಂದ್ರೆ ಆ ಆ ಪ್ರಸಂಗದ ಸಂದರ್ಭದಲ್ಲಿ ನಾನು ಕೂಡ ಇದ್ದೆ ಸರ್. ಅಂದ್ರೆ ಅವರು ಆ ಆ ವಿಜುವಲ್ಸ್ ತೆಗೆಯಂತ ಸಂದರ್ಭದಲ್ಲಿ ಕೇಳಿದ್ರು, ಸಚಿವರು ಯಾರು ಬಂದಿಲ್ಲ, ನಾನೆಲ್ಲ ಪ್ರತಿಯೊಂದು ನೋಟ್ ಮಾಡ್ಕೊಂತ ಇದ್ದೀನಿ ಅಂತ ಬಹಳ ಗಂಭೀರವಾಗಿ ಹೇಳಿದ್ರು.
ನೀವು
ಎಲ್ಲಿ ಉಪಮುಖ್ಯಮಂತ್ರಿಗಳು ಬಂದಿಲ್ಲ ಇಂಥ ಗಂಭೀರವಾದಂತ ಮೀಟಿಂಗ್ಗೆ ಅಂತ ಹೇಳಿದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು ಡಿ ಕೆ ಶಿವಕುಮಾರ್ಗೆ. ಡಿ ಕೆ ಶಿವಕುಮಾರ್ಗೆ ಆ ವಿಚಾರ ಗೊತ್ತಾಗ್ದಲೆ ಎದ್ದು ಬಿದ್ದು ಏನು ಮೀಟಿಂಗ್ಗೆ ಓಡ್ ಬಂದ್ರು. ಕೆಳಗಡೆ ಅಂದ್ರೆ ಗ್ರೌಂಡ್ ಫ್ಲೋರ್ ಅಲ್ಲಿ ಇಲ್ಲ ನಾನು ರಿಯಾಕ್ಷನ್ ಕೊಡಿದ್ರೆ ಮೇಲೆ ಹೋಗ್ಬೇಕು ಮೀಟಿಂಗ್ ಅಂತ ಹೋದ್ರು. ಅಂದ್ರೆ ಆ ಬಿಸಿ ತಟ್ಟಿದೆ ಅಂತ.
ಅಲ್ಲ ಅಲ್ಲ ಇಲ್ಲ ಇಲ್ಲ ಇಲ್ಲಿ ಯಾರು ಯಾವ ಯಾರಿಗೆ ಸಂದೇಶ ಮುಟ್ಟಿಸಿರೋ ಅನ್ನೋದು ಎರಡು ತರ ಹೇಳ್ಬೋದು.
ಹಾ
dk shivakumar ಕೂಡ ತಮ್ಮ ವಿಳಂಬ ದ್ರೋಹದಿಂದ ಮುಖ್ಯಮಂತ್ರಿಗಳು ತಮ್ಮ ಸಂದೇಶ ರವಾನಿಸಿದ್ರು.
ಹೌದು ಹೌದು,
ಹಾ, ನಾನೇನು ನಿಮ್ಮ ಆಜ್ಞಾಧಾರಕನಲ್ಲ, ನೀವು ಹೇಳಿದ ತಕ್ಷಣ ಓಡ್ ಬರಕ್ಕೆ ನಿಮ್ಮ ನಿಮ್ಮ ಅಡಿಯಾಳಲ್ಲ ಅಂತ ಅವರು ಸಂದೇಶ ಕೊಟ್ರು.
ನೀವ್ ನೀವ್ ಕರ್ತಷ್ಟೇ ಭೇಟಿ ಬರಲ್ಲ. ಹೌದು
siddaramaiah ಕೂಡ ಅಷ್ಟೇ, ತಮ್ಮ ವ್ಯಕ್ತಿಗತ ಪ್ರತಿಷ್ಠೆಗೆ ಒಂಥರ ಕುಂದು ಬರೋ ರೀತಿಯಲ್ಲಿದ್ದಾಗ ಅವರು ಕೂಡ ಇವತ್ತಿಗೂ ನಾನೇ ಮುಖ್ಯಮಂತ್ರಿ, I am the commander ಅಂತ ಅವರು ಒಂದು ಸಂದೇಶ ಕೊಡೋ ಪ್ರಯತ್ನ ಮಾಡಿದ್ರು. ಅದೇನೇ ಇರಲಿ, ಅವರಿಬ್ಬರ ನಡುವಿರೋ ಮನಸ್ತಾಪ ಈಗ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರ್ತಾ ಇದ್ದಂಗೆ ಕಾಣುತ್ತೆ.
ಹೌದು. ಅಂದ್ರೆ ಎರಡೂವರೆ ವರ್ಷ ಹತ್ರ ಆಗ್ತಿದ್ದಂಗೆನೆ, ನಾಲ್ಕೈದು ತಿಂಗಳಿರುವಂತದ್ದು ಹತ್ರ ಆಗ್ತಿದ್ದಂಗೆನೆ ಈ ಕ್ಲೈಮ್ಯಾಕ್ಸ್ ಅಂತ ಮತ್ತು ಮುಸುಕಿನ ಗುದ್ದಾಟಗಳಿದೆ, ಅದು ಹೊರ ಬರ್ತಾ ಇದೆ, ಸ್ಫೋಟಗೊಳ್ತಾ ಇದೆ ಅಂತ ಹೇಳ್ಬೋದಾ ಸರ್?
ಅಲ್ಲ, ಮೊದಲನೇದಾಗಿ ಅವರಿಬ್ಬರ ನಡುವೆ ಆ ಥರದ್ದೊಂದು ಒಳ ಒಪ್ಪಂದ ಆಗಿದೆಯೋ ಇಲ್ವಂತ ಇವತ್ತಿಗೂ ಯಾರೂ ದೃಢೀಕರಿಸೇ ಇಲ್ಲ.
ಅದು ಹೌದು. ಅಂದ್ರೆ ಹಿಂಬಾಲಕರು ಹೇಳ್ತಾರೆ.
ಅವ್ರವ್ರ ಹಿಂಬಾಲಕರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಹಿಂಬಾಲಕರು ಅದು ಆಗಿದೆ ಅಂತ ಹೇಳ್ತಾರೆ, siddaramaiah ಹಿಂಬಾಲಕರು ಅಂತದ್ದೇನು ಆಗಿಲ್ಲ ಅಂತ ಹೇಳ್ತಾರೆ.
ಅಂದ್ರೆ ಖುದ್ದು siddaramaiah ಹೇಳ್ಬಿಟ್ಟಿದ್ದಲ್ಲ ಸರ್, ಖುದ್ದು siddaramaiah ಹಿಂದೆ ಒಂದು ರಾಷ್ಟ್ರೀಯ ಚಾನೆಲ್ ಸಂದರ್ಶನ ಕೊಡೋ ಸಂದರ್ಭದಲ್ಲಿ ಒಪ್ಪಂದ ಆಗಿದೆ ಅನ್ನೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದಾಗ, ಇಲ್ಲ ಇಲ್ಲ ಯಾವ್ದು ರೀತಿ ಆ ರೀತಿ ಒಪ್ಪಂದ ಆಗಿಲ್ಲ ಅಂತ ಮುಖ್ಯಮಂತ್ರಿ ಬಹಿರಂಗವಾಗಿ ಹೇಳಿದ್ರು.
ಅದಷ್ಟೇ ಅಲ್ಲ, siddaramaiah
ಅದನ್ನ ಡಿ ಕೆ ಶಿವಕುಮಾರ್ ಅಡ್ಮಿಟ್ ಮಾಡ್ಕೊಂಡ್ರು.
ಅದಷ್ಟೇ ಅಲ್ಲ, siddaramaiah ಇತ್ತೀಚೆಗಂತೂ ನಾನೇ ಐದು ವರ್ಷ ಮುಖ್ಯಮಂತ್ರಿ, ನಂದೇ ಸರ್ಕಾರ ಇರುತ್ತೆ ಅಂತ ಬಹಿರಂಗವಾಗಿ ಹೇಳ್ಕೊಳ್ಳೋ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ.
ಹೌದು ಹೌದು.
ಅಂದ್ರೆ ಅವ್ರಿಗೂ ಕೂಡ ಆಂತರಿಕವಾಗಿ ತಳಮಳ ಶುರುವಾಗಿದೆ ಹೈಕಮಾಂಡ್.
ಹ್ಮ್.
ಆಮೇಲೆ ಮೊನ್ನೆ ದಿಢೀರ್ನೆ ಇಬ್ರು ಭೇಟಿ ಕೊಟ್ರಲ್ಲ ರಾಜ್ಯ ಉಸ್ತುವಾರಿಗಳು, ಜನರಲ್ ಸೆಕ್ರೆಟರಿಗಳು ಕೆ ಸಿ ವೇಣುಗೋಪಾಲ್, ಆ ಕೆ ಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ.
ಸುರ್ಜೇವಾಲಾ ವೇಣುಗೋಪಾಲ್. ಹೌದು
ಆ ಭೇಟಿಯ ಉದ್ದೇಶ ಕೂಡ ಬಹಳ ನಿಗೂಢವಾಗಿತ್ತು. ಅವರೇ ಇಲ್ಲಿ ಬಂದು ಯಾವುದೇ ಅಧಿಕೃತ ಸಭೆ ನಡೆಸಲ್ಲ, ಏನೂ ಇರಲಿಲ್ಲ, ಒಂದು ಕಾರ್ಯಸೂಚಿ ಇರಲಿಲ್ಲ, ಏನೂ ಇರಲಿಲ್ಲ.
ಹೌದೌದು. ಹ್ಮ್.
ಆದ್ರೆ ಒಂದು ವಿಜುವಲ್ ಬಂತು ಎಲ್ಲ ಸುದ್ದಿ ವಾಹಿನಿಗಳಲ್ಲಿ, ಏನು ಅಂದ್ರೆ ವೆಸ್ಟ್ ಎಂಡ್ ಹೋಟ್ಲ್ ಕೊಠಡಿಯಲ್ಲಿ ಕೂತ್ಕೊಂಡ್ಬಿಟ್ಟು ಬಹಳ ಸರಸ ಸಂಭಾಷಣೆ ನಡೆದಿತ್ತು. ಸುರ್ಜೇವಾಲಾ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಬಹಳ ಪ್ರೀತಿಯಿಂದ ಪರಸ್ಪರ ಸಮಾಲೋಚನೆ ನಡೆಸಿದ್ರು ಅವರಿಬ್ರು.
ಹೌದೌದು.
ಆ ಒಂಥರ ವಿಚಿತ್ರವಾದ ಒಂದು ಆಪ್ತತೆ ಎದ್ದು ಕಾಣ್ತಾ ಇತ್ತು ಅವ್ರ ಮಾತುಗಳಲ್ಲಿ, ಅವ್ರ ಮುಗುಳ್ನಗೆಯಲ್ಲಿ.
ಹ್ಮ್.
ಬಹುಶಃ ಏನೋ ಒಂದು ತೀರ್ಮಾನಕ್ಕೆ ಬಂದಂಗೆ ಕಾಣುತ್ತೆ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್.
ಓಕೆ ಸರ್.
ಜೊತೆಗೆ ಕಳೆದ ವರ್ಷ ಸ್ಫೋಟಗೊಂಡಲ್ಲ, ಒಂದ್ ಲೋಕಸಭಾ ಚುನಾವಣೆ ಮುಗಿತರೋ ಹಾಗೇನೆ ವಾಲ್ಮೀಕಿ ಹಗರಣ ಬಯಲಿಗೆ ಬಂತು. ಅದು ನೇರವಾಗಿ siddaramaiah ನವರ ಆರ್ಥಿಕ ಇಲಾಖೆಗೆ ಸಂಬಂಧಪಟ್ಟಿತ್ತು. ಅದಾದ ನಾಲ್ಕು ತಿಂಗಳಿಗೆ ಅಕ್ಟೋಬರ್ನಲ್ಲಿ ಆ ಹೈಕೋರ್ಟ್ ತೀರ್ಪು ಬಂದ್ಬಿಡ್ತು. ಜಸ್ಟಿಸ್ ನಾಗಪ್ರಸನ್ನ ಅವರ ನೂರ ತೊಂಬತ್ಮೂರು ಪುಟದ ತೀರ್ಪು. ಮೂಡ ಹಗರಣದಲ್ಲಿ ಈ ಸಿದ್ದರಾಮಯ್ಯನವರ siddaramaiah ನವರು ಅವ್ರ ಪತ್ನಿಯವರ ಭಾವಮಯದ ಅವರೆಲ್ಲ ಒಂಥರ ಪ್ರಮಾದ ಎಸಗಿದ್ದಾರೆ ಅನ್ನೋ ಅರ್ಥ ಬರೋ ರೀತಿಯಲ್ಲಿ ಅದೊಂದು ಟ್ರಯಲ್ ಕೋರ್ಟ್ ತೀರ್ಪು ತರ ಬಂದ್ಬಿಡ್ತು.
ಹೌದು.
ಇವೆರಡೂ ಕೂಡ siddaramaiah ಬಡದ ಅನುಮಾನ ಏನು ಅಂತಂದ್ರೆ, ಇದಕ್ಕೆಲ್ಲ ಕಾರಣರಾದವರು ಡಿ ಕೆ ಶಿವಕುಮಾರೇ, ಇದರಲ್ಲೆಲ್ಲ ಅಗೋಚರ ಹಸ್ತ ಕಾಣ್ತಾ ಇದೆ ಅಂತ ಅವ್ರಿಗೆಲ್ಲ ಅನುಮಾನ ಶುರು ಆಗ್ಬಿಡ್ತು ಅವಾಗಿಂದಾನೆ. siddaramaiah ನವರು
ಇನ್ಕ್ಲೂಡಿಂಗ್ ಸಿದ್ದರಾ ಹೌದು, ಇನ್ಕ್ಲೂಡಿಂಗ್ siddaramaiah ಸಮೇತ ಅಂತ ಹೇಳ್ಬೋದಲ್ವಾ ಸರ್?
ಖಂಡಿತವಾಗೂ ಅಲ್ಲ, siddaramaiah ನವರೇ ಅದ್ರಲ್ಲಿ accused number accused number two.
Okay.
ಆ ಪಾರ್ವತಮ್ಮನವ್ರ ಹೆಸರು ನಂಬರ್ ಒನ್ ಇತ್ತು, ಇವ್ರು ನಂಬರ್ ಟೂ ಇದ್ರು.
ಹ್ಮ್.
ಅವ್ರ ಭಾವಮೈದ ಮೂರನೇ ಆರೋಪಿ ಮತ್ತು ಆ ಜಮೀನು ಮಾರಾಟ ಮಾಡಿದವರು ನಾಲ್ಕು ಆರೋಪಿ.
ಅಲ್ಲಲ್ಲ, ಅಂದ್ರೆ ಈ ಮೂಡ ಮೂಡ ಹಗರಣದಿಂದ ಮುಂದಿನ ಮುಖ್ಯಮಂತ್ರಿ ಆಗುವಂತವ್ರು ಇದ್ರ ಷಡ್ಯಂತ್ರ ಇದ್ದಾರೆ ಅಂತ siddaramaiah ಸಮೇತ ಅವ್ರ ಬೆಂಬಲಿಗರು ಕೂಡ ಅನುಮಾನ ಇರುವಂತದ್ದು ಅಂತ.
ಖಂಡಿತವಾಗಿ ಇದ್ದೇ ಇರುತ್ತೆ. ಆಮೇಲೆ ಸಿದ್ದ ಇನ್ನೊಂದು ನೀವು ಗಮನಿಸಬೇಕು, ಆಯೋಗವನ್ನ ರಚಿಸಿದ್ರು ಬಿಡಿಎನಲ್ಲಿ ಅರ್ಕಾವತಿ ಲೇಔಟ್ ನಲ್ಲಿ ನೂರಾರು ಎಕರೆ ಡಿ ನೋಟಿಫಿಕೇಶನ್ ಮಾಡಿದ್ದನ್ನ ರೀಡು ಅಂತ ಆವತ್ತಿನ ಆಯುಕ್ತರು ಶ್ಯಾಮ್ ಭಟ್ರು ಹೇಳ್ಬಿಟ್ಟಿದ್ರು ಅದನ್ನ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಂಪಯ್ಯ ಆಯೋಗವನ್ನು ರಚಿಸಿದ್ರು.
ಹ್ಮ್
ಆ ವರದಿ ಹೊರಗೆ ಬರಲೇ ಇಲ್ಲ, ಬೆಳಕು ಕಾಣ್ಲೇ ಇಲ್ಲ. ಅದು ಮೂಡ ಹಗರಣವಾಗ್ಲಿ ಆ ರೀಡು ಹಗರಣವಾಗ್ಲಿ ಅವೆಲ್ಲ ನಡೆದಿದ್ದು siddaramaiah ನವರ ಮೊದಲ ಅವಧಿಯಲ್ಲೇನೆ.
ಹೌದು.
ಯಾವಾಗ ಜನ ನಂಬ್ಕೊಂಡಿದ್ರು siddaramaiah ನವರು ವ್ಯಕ್ತಿಗತವಾಗಿ ಯಾವುದೇ ತರದ ಕಪ್ಪು ಚುಕ್ಕೆ ಇಲ್ಲ ಅಂತ ನಂಬ್ಕೊಂಡಿದ್ದ ಅವಧಿಯಲ್ಲೇ ನಡೆದ ಪ್ರಕರಣಗಳು, ಅದನ್ನ ನೀವು ಗಮನಿಸ್ಬೇಕಿಲ್ಲಿ.
ಹೌದು.
ಹೀಗಾಗಿ ಶಿವಕುಮಾರ್ ಅವರು ತಮ್ಮ ಒಂದು ಅವಕಾಶಕ್ಕೆ ಕಾಯ್ತಾ ಇದ್ರು ಅಂತ ಕಾಣುತ್ತೆ.
ಹೌದು.
ಅಟ್ಲೀಸ್ಟ್ ವ್ಯಕ್ತಿಗತವಾಗಿ ಅವ್ರನ್ನ ಒಂದ್ ಸ್ವಲ್ಪ ಬಯಲ್ಗಿಳಿದ್ಬಿಟ್ರೆ, ಜನ ಅನ್ಕೊಂಡಷ್ಟು ಪರಿಶುದ್ಧರಲ್ಲ ಅಂತ ಸಾಬೀತ್ ಮಾಡ್ಬಿಟ್ರೆ ತನಗೊಂದು ಅವಕಾಶ ತೆರೆಯುತ್ತೆ ಅಂತ ಅವ್ರು ಅನ್ಕೊಂಡಿರ್ಬೋದು.
ಹೌದು.
ಬಟ್ ಇವತ್ತಿನ ರಾಜಕಾರಣದಲ್ಲಿ ಬರ್ತಾ ಬರ್ತಾ ಜನ ಕೂಡ ಈ ಭ್ರಷ್ಟಾಚಾರದ ಆರೋಪಗಳ ಕುರಿತಂತೆ ಸಿನಿಕರಾಗ್ತಾ ಇದ್ದಾರೆ.
ಹೌದು.
ಯಾಕಂದ್ರೆ ವಿರೋಧ ಪ್ರತಿಪಕ್ಷ ಕೂಡ ಒಂದು ಗಟ್ಟಿಯಾದ ನೈತಿಕ ಆಕ್ರೋಶದೊಂದಿಗೆ ಇದನ್ನು ಹೋರಾಡೋದೇ ಇಲ್ಲ. ಅವರೆಲ್ಲ ಸುಮ್ಮನೆ ಪತ್ರಿಕಾ ಪತ್ರಿಕಾ ಹುಲಿಗಳ ತರ, ಪೇಪರ್ ಟೈಗರ್ಗಳ ತರ ಆಡ್ತಾರೆ ವಿರೋಧ ಪಕ್ಷದ ನಾಯಕರುಗಳು.
ಹೌದು ಹೌದು. ಒಂದು ತಾರ್ಕಿಕ ಅಂತ್ಯ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ಅಥವಾ ಒಂದು ಗಟ್ಟಿ ನಿರ್ಧಾರ ಹೋರಾಡುವಂತ ಕೆಲಸವನ್ನು ಕೂಡ ಪ್ರತಿಪಕ್ಷ ಕೂಡ ಮಾಡ್ತಾ ಇಲ್ಲ ಅದು.
ಒಂದು ಪಾದಯಾತ್ರೆ ಮಾಡ್ಬಿಡ್ತಾರೆ. ಇಲ್ಲ ಇಲ್ಲ ನೋಡಿ, ರಾಜಕೀಯ ಪಕ್ಷಗಳು ಮತ್ತು ರಾಜಕಾರಣಿಗಳು ಇವತ್ತು ಯಾರು ಕೂಡ ನ್ಯಾಯಾಂಗ ಹೋರಾಟಕ್ಕೆ ಸ್ವತಃ ತಾವೇ ಬರಲ್ಲ, ಯಾರು ಪ್ರಾಕ್ಸಿಗಳನ್ನ ಇಟ್ಕೊಂಡ್ಬಿಟ್ಟು ಆಟ ಆಡ್ತಾರೆ. ಆಮೇಲೆ ಇವತ್ತು ಮಾಹಿತಿ ಹಕ್ಕು, ಯಕಶ್ಚಿತ್ ಒಬ್ಬ ಮಾಹಿತಿ ಹಕ್ಕು ಹೋರಾಟಗಾರ ಒಬ್ಬ ಟಿ ಜೆ ಅಬ್ರಾಹ್ಮು ಅಥವಾ ಸ್ನೇಹಮಯಿ ಕೃಷ್ಣ ಅವ್ರಿಗಿರೋ ಧೈರ್ಯ ರಾಜಕಾರಣಿಗಳಿಗೆ ಇಲ್ಲವೇ ಇಲ್ಲ ಇವತ್ತು.
ಹೌದು ಹೌದು.
ಯಾಕಂದ್ರೆ ಎಲ್ಲ ಪಕ್ಷದ ರಾಜಕಾರಣಿಗಳಿಗೂ ವ್ಯಕ್ತಿಗತವಾದ ಒಂದು ಪಟ್ಟಭದ್ರ ಹಿತಾಸಕ್ತಿ ಸೇರ್ಕೊಂಡ್ಬಿಟ್ಟಿದೆ.
ಹೌದು.
ಹೀಗಾಗಿ ಯಾರು ಯಾರ ವಿರುದ್ಧನೂ ರಿಸ್ಕ್ ತಗೊಳ್ಳಲ್ಲ. ಇವತ್ತು ಆರೋಪ ಮಾಡಿರ್ತಾರೆ, ನಾಳೆ ರಾಜಿ ಮಾಡ್ಕೊಂಡ್ಬಿಡ್ತಾರೆ, ಜನಕ್ಕೆ ಗೊತ್ತೇ ಆಗಿರೋದಿಲ್ಲ.
ಸರ್ ರವೀಂದ್ರ ರೇಷ್ಮೆ ಸರ್ ಆಗ್ಲೇ ರವೀಂದ್ರ ರೇಷ್ಮೆ ಸರ್ ಆಗ್ಲೇ ಒಂದು ಮಾತನ್ನ ಹೇಳ್ತಾ ಇದ್ರೆ, ಅಂದ್ರೆ ಅಧಿಕಾರ ಒಪ್ಪಂದ ಆಗಿದೆಯೋ ಬಿಟ್ಟಿದೆಯೋ ಅದು ನಮ್ಗಂತೂ ಗೊತ್ತಿಲ್ಲ. ಒಂದ್ ವೇಳೆ ಗೊತ್ತಿರೋದು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅಥವಾ ವೇಣುಗೋಪಾಲ್, ಸುರ್ಜೇವಾಲೆ, dk shivakumar, siddaramaiah ಈ ಐದಾರು ಜನ ಮಧ್ಯೆ ಅಲಿಖಿತ ಒಪ್ಪಂದ ಆಗಿದೆ ಆಗಿರ್ಬಹುದು. ಆದ್ರೆ ಬೆಂಬಲಿಗರು ಡಿ ಕೆ she ಬೆಂಬಲಿಗರು ಹೇಳ್ತಾ ಇರುವಂತದ್ದು ಇನ್ನ ಎರಡೂವರೆ ವರ್ಷಕ್ಕೆ ಸಿಎಂ ಆಗ್ತಾರೆ ಮತ್ತೊಂದೆಲ್ಲ. siddaramaiah ಅಂದ್ರೆ ನೀವ್ ಹೇಳ್ದಂಗೆ ಅಧಿಕಾರ ಅಷ್ಟೊಂದು ಸುಲಭ ಬಿಟ್ಕೊಡಕ್ ಒಪ್ಪೋದಿಲ್ಲ. ಒಂದ್ ವೇಳೆ siddaramaiah ಒಪ್ಪಿದ್ರು ಅಥವಾ ಹೈಕಮಾಂಡ್ ಒಪ್ಸಿದ್ರು ಕೂಡ ಅವರ ಬೆಂಬಲಿಗರು, siddaramaiah ಬೆಂಬಲಿಗರು ಸುಲಭವಾಗಿ ಹೌದು ನಾನು ನೀವು ಅಧಿಕಾರ ಬಿಟ್ಕೊಟ್ಬಿಟ್ಟು dk shivakumar ಸಿಎಂ ಆಗ್ಬೇಡಿ ಅಂತ ಹೇಳ್ತಾರ? ಯಾಕಂದ್ರೆ ಅದರದ ಅನುಭವ ಬಿಸಿ ಈಗ dk shivakumar ತಟ್ಟಿರುವಂತದ್ದು.
ನೋಡಿ, ನಾನು ಕಳೆದ ನಲವತ್ತೈದು ವರ್ಷದಿಂದ ಈ ಕಾಂಗ್ರೆಸ್ ಸಂಸ್ಕೃತಿಯನ್ನು ಗಮನಿಸ್ತಾ ಬಂದಿದ್ದೇನೆ.
ಹೌದು ಸರ್. ಹ್ಮ್
ಇಲ್ಲಿ ಯಾರು ಕೂಡ ನಿರ್ಣಾಯಕ ಪ್ರಸಂಗ ಬಂದಾಗ ವ್ಯಕ್ತಿಗತ ಜವಾಬ್ದಾರಿ ತಗೊಳ್ಳೋದಿಲ್ಲ, ಹೈಕಮಾಂಡ್ ಮೇಲೆ ಭಾರ ಹಾಕ್ಬಿಡ್ತಾರೆ.
ಹೌದು.
ತಮ್ಮದೇ ವ್ಯಕ್ತಿಗತ ಹಿತಾಸಕ್ತಿ ಇದ್ದಾಗಲೂ ಕೂಡ ಹೈಕಮಾಂಡ್ ಮಾಡಿದ್ದು ಹೈಕಮಾಂಡ್ ಮಾಡಿದ್ದು ಅಂತ ಹೇಳ್ಬಿಡ್ತಾರೆ.
ಹಾ
ಈ ಜವಾಬ್ದಾರಿಯಿಂದ ಜಾರ್ಕೊಳ್ತಾರೆ. ಯಾರು ಕೂಡ ದಿಟ್ಟವಾಗಿ ಹೋರಾಟ ಮಾಡಿ ಹೈಕಮಾಂಡ್ಗೆ ಸವಾಲ್ ಹಾಕುವಷ್ಟು ಧೈರ್ಯ ಆ ಮಟ್ಟಕ್ಕೆ ಹೋಗೋದೇ ಇಲ್ಲ ಕಾಂಗ್ರೆಸ್ನಲ್ಲಿ.
ಹೌದು. ಬಟ್ ಬಟ್ ಹೈಕಮಾಂಡ್ ಅಷ್ಟು ಸ್ಟ್ರಾಂಗ್ ಇದೆ ಸರ್ ಈಗ, ಮುಂಚೆ ಇದ್ದಷ್ಟು ಹೈಕಮಾಂಡ್ ಸ್ಟ್ರಾಂಗ್ ಇಲ್ಲ. ಸೊ ಅದಕ್ಕೆ ಹೈಕಮಾಂಡ್ ಒಂದ್ ರೀತಿಯಲ್ಲಿ ಸವಾಲ್ ಹಾಕುವಂತ ಪರಿಸ್ಥಿತಿ ಬಂದ್ರು ಬರ್ಬಹುದಲ್ವಾ?
ಆದ್ರೆ ಇವರಿಬ್ರಿಗೂ ಕೂಡ ಇವರ ಆಕಾಂಕ್ಷೆಗಳೆಲ್ಲ siddaramaiah ನವ್ರಿಗೆ ತಾನು ಇನ್ನೂ ಎರಡೂವರೆ ವರ್ಷ ಮುಂದುವರಿಬೇಕು ಅನ್ನೋದಾಗ್ಲಿ, ಅಥವಾ dk shivakumar ಎರಡೂವರೆ ವರ್ಷ ನಾನು ಮುಖ್ಯಮಂತ್ರಿ ಆಗ್ಬೇಕನ್ನೋ ಕನಸುಗಳು ಈಡೇರ್ಬೇಕಾದ್ರೆ ಈ ನೂರ ಮೂವತ್ತಾರು ಶಾಸಕರ ಬೆಂಬಲ ಗಟ್ಟಿಯಾಗಿರ್ಬೇಕಲ್ವಾ?
ಹ್ಮ್
ನೂರ ಮೂವತ್ತೆಂಟಾಗಿದೆ ಈಗ.
ಹೌದು ಹೌದು, ಮೂವತ್ತೆಂಟು. ಹಾ
ಅಕಸ್ಮಾತ್ ಇವರ ಇವರ ಇಬ್ಬರ ಜಗಳ ವಿಕೋಪಕ್ಕೆ ಹೋಗ್ಬಿಟ್ಟು ಪಕ್ಷ ಒಡೆದ್ ಬಿಟ್ರೆ ಇಬ್ರಿಗೂ ಏನು ಸಿಗದಂಗಾಗುತ್ತೆ, ಇಬ್ರು ಕಳ್ಕೊಬೇಕಾಗುತ್ತೆ, ಅಧಿಕಾರವನ್ನೇ ಕಳ್ಕೊಂಡ್ಬಿಡ್ಬೇಕಾಗುತ್ತೆ.
ಹಾ ಈ ಪಕ್ಷ ಹೊಡೆದ್ಬಿಟ್ರೆ ಸರ್, ನೀವು ಒಂದು ಬಹಳ ಪ್ರಮುಖವಾದ ವಿಚಾರ ಹೇಳಿದ್ರಿ, ಪಕ್ಷ ಹೊಡೆದ್ಬಿಟ್ರೆ ಅಂತ. ಇದೇ ಮಾತನ್ನು ಬಹಿರಂಗ ಸಮಾವೇಶದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು, ನೀವಿಬ್ರು ಕಿತ್ತಾಡ್ಕೊಂಡು ಹೋದ್ರೆ ಇದರ ಲಾಭವನ್ನ ಬಿಜೆಪಿ ತೆಗೆದುಕೊಳ್ಳುತ್ತೆ ನೋಡಿ ಅಂತ ಹೇಳಿದ್ರು. ಆ ಪ್ರಸಂಗ ಬರ್ಬಹುದಾ ಸರ್?
ನೋಡಿ, ಖಂಡಿತವಾಗಿ ಈಗಾಗಲೇ ಒಂದ್ಸಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲ ಮಾಡಿ ತೋರ್ಸ್ಬಿಟ್ಟಿದ್ದಾರೆ ಬಿಜೆ ಬಿಜೆಪಿ ಅವರು.
ಹೌದು.
ಏನ್ ಜೆ ಡಿ ಎಸ್ ಕಾಂಗ್ರೆಸ್ ಬಹಳ ಮೈತ್ರಿಕೂಟ ಭದ್ರವಾಗಿದೆ ಅಂತ ಜನ ಅನ್ಕೊಂಡಿದ್ರು. ನೋಡ್ ನೋಡ್ತಾ ಹದಿನೇಳು ಜನ ಬಿಟ್ಟು ಬಂದ್ಬಿಟ್ರು.
ಹೌದು
ಜೆ ಡಿ ಎಸ್ ನವ್ರು ಇಬ್ರು, ಹದಿನೈದು ಜನ ಕಾಂಗ್ರೆಸ್ ಅವ್ರು ಬಿಟ್ಟು ಬಂದ್ರು.
ಹೌದು
ಆಮೇಲೆ ಇನ್ನೊಂದು ಬಿಜೆಪಿ ಅವ್ರಿಗೆ ಯಾವ ಧೈರ್ಯ ಇತ್ತಂದ್ರೆ ಅವರಿಂದ ರಾಜೀನಾಮೆ ಕೊಡಿಸಿ ಮರು ಚುನಾವಣೆಯಲ್ಲಿ ಗೆಲ್ಲಿಸ್ಕೊಂಡು ಬರುವಷ್ಟು ಅವ್ರಿಗೆ ಆತ್ಮವಿಶ್ವಾಸ ಇತ್ತು.
ಹೌದು ಹೌದು.
ಅದೇ ನೋಡಿ, ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ ಪಕ್ಷಾಂತರ ಮಾಡಿಸ್ಕೊಂಡ್ರಲ್ಲ, ಯಾರು ಯಾವ ರಾಜೀನಾಮೆನೂ ಕೊಟ್ಟಿಲ್ಲ ಇಲ್ಲಿವರೆಗೂ.
ಹೌದು ಹೌದು
ಹಿಂದೆ ಎಸ್ ಎಂ ಕೃಷ್ಣ ಅವರಿದ್ದಾಗ ಹನ್ನೊಂದು ಜನ ಬಿಜೆಪಿಯವರು, ಆರು ಜನ ಜೆ ಡಿ ಎಸ್ ನವ್ರು ತಗೊಂಡ್ರು. ಆವಾಗ್ಲೂ ಯಾರು ರಾಜೀನಾಮೆ ಕೊಟ್ಟಿಲ್ಲ, ಮರು ಚುನಾವಣೆಗೆ ಹೋಗ್ಲಿಲ್ಲ. siddaramaiah ಸುಖ ಸುಮ್ಮನೆ ಏಳು ಜನ ಜೆ ಡಿ ಎಸ್ ನವರು ತಗೊಂಡ್ರು ಹಿಂದಿನ ಅವಧಿಯಲ್ಲಿ, ಅವರು ಕೂಡ ಯಾರು ರಾಜೀನಾಮೆ ಕೊಟ್ಟಿಲ್ಲ, ಉಪಚುನಾವಣೆ ಎದುರಿಸಲಿಲ್ಲ.
ಹ್ಮ್
ಆದ್ರೆ ಬಿಜೆಪಿ ಅವರು ಮಾತ್ರ ಒಮ್ಮೆ ಆಪರೇಷನ್ ಕಮಲ ಕೈ ಹಾಕಿದ್ರೆ ಅವರಿಗೆ ರಾಜೀನಾಮೆ ಕೊಡಿಸ್ಬಿಟ್ಟು ಪುನರಾಯ್ಕೆ ಮಾಡಿ ತರಬಲ್ಲ ಒಂದು ಒಂದು ತಾಕತ್ತು ಸಂಪನ್ಮೂಲಗಳು ಅವ್ರ ಹತ್ರ ಇದೆ.
ಹ್ಮ್ ಇವ್ರು ಮಲ್ಲಿಕಾರ್ಜುನ್ ಖರ್ಗೆ ಹೇಳಿರುವಂತ ಹಿನ್ನೆಲೆಯಲ್ಲಿ ಪಕ್ಷ ಒಡೆದೋಗುತ್ತೆ ನೀವು ಲಾಭ ಅಂತ, ಆ ನೀವ್ ಹೇಳಿದ್ರೆ ಆಪರೇಷನ್ ಕಮಲ ಅಂತ ಏನಿದೆ ಅದರ ಒಂದಷ್ಟು ಮುನ್ಸೂಚನೆ ಸಿಗ್ತಾ ಇದೆಯಾ ಅಥವಾ ಆ ರೀತಿ ಆಗ್ಬಹುದು ಅಂತ ಏನಾದ್ರು ಅನ್ಸುತ್ತಾ ಸರ್?
ನೋಡಿ ನೋಡಿ
ಇಷ್ಟು ಮುನ್ನೂರ ಮೂವತ್ತಾರು ಶಾಸಕರು ಇರುವಂತ ಹಿನ್ನೆಲೆ ಮೂವತ್ತೆಂಟು.
ಕಳೆದ ನೋಡಿ ಕಳೆದ ಐದು ತಿಂಗಳಲ್ಲಿ ಕೆಲವು ಘಟನೆಗಳನ್ನ ನೋಡಿ. ಹಾಸನ್ನಲ್ಲಿ siddaramaiah ಬೆಂಬಲಿಗರು ಸಿದ್ದರಾಮೋತ್ಸವ ಮಾಡ್ಲಿಕ್ಕೆ ಹೊರಟಿದ್ರು.
ಹೌದು.
ಅದಕ್ಕೆ ಕಡಿವಾಣ ಹಾಕಿಸ್ಬಿಟ್ರು. ಹೈಕಮಾಂಡ್ ಇಂದ ಒಂದು ಆದೇಶ ತಂದ್ಬಿಟ್ಟು ಅದನ್ನ ಪಕ್ಷದ ಸಮಾವೇಶ ಮಾಡ್ಬಿಟ್ರು, ಸಾಧನಾ ಸಮಾವೇಶನೋ ಏನೋ ಮಾಡ್ಬಿಟ್ರು.
ಹೌದು ಹೌದು.
ಆಮೇಲೆ ಅದಾದ್ಮೇಲೆ ದಲಿತ ಶಾಸಕರೆಲ್ಲ ಸೇರ್ಕೊಂಡ್ಬಿಟ್ಟು ಮತ್ತೊಂದು ಸಮಾವೇಶ ಮಾಡ್ಲಿಕ್ಕೆ ಹೊರಟಿದ್ರು. ಆ ಡಿನ್ನರ್ ಪಾರ್ಟಿಗೆ, ಪೂರ್ವ ಡಿನ್ನರ್ ಪಾರ್ಟಿಗೆ ಕಲ್ಲು ಹಾಕ್ಸ್ಬಿಟ್ರು.
ಬ್ರೇಕ್ ಹಾಕಿದ್ರು. ಹೌದು.
ಸುರ್ಜೇವಾಲಾ ಅವರು ತುರ್ತು ಸಂದೇಶ ಕಳಿಸ್ಬಿಟ್ಟು ಯಾರು ಆ ಡಿನ್ನರ್ ಇದನ್ನ ಸಮಾವೇಶವನ್ನ ರದ್ದು ಮಾಡಿ ಅಂತಂದ್ಬಿಟ್ಟು.
ಹ್ಮ್
ಪ್ರತಿ ಹಂತದಲ್ಲಿ ಕೂಡ ಈ dk shivakumar ತಮ್ಮ ವರ್ಷಗಳನ್ನ ಪ್ರದರ್ಶನ ಮಾಡ್ತಾನೆ ಬಂದಿದ್ದಾರೆ. ಆಮೇಲೆ ಈಗ ಎರಡು ತಿಂಗಳ ಹಿಂದೆ ಮಲ್ಲೇಶ್ವರ ಸದಾಶಿವನಗರದ ಮಧ್ಯದಲ್ಲಿರೋ ಸ್ಯಾಂಕಿ ಟ್ಯಾಂಕ್ ನಲ್ಲಿ ಅಲ್ಲಿಗೆ ಕಾವೇರಿ ಆರತಿ ಅಂತ ಒಂದು ದೊಡ್ಡ ಸಂಭ್ರಮ ಮಾಡಿದ್ರು.
ಹ್ಮ್ ಹೌದು.
ಆ ಕಾವೇರಿ ಆರತಿ ಒಂದು ಶುದ್ಧ ಧಾರ್ಮಿಕ ಕಾರ್ಯಕ್ರಮ. ವರ್ಚುವಲ್ ಇವತ್ತೇನು ಸುಮಾರು ಒಂದು ಹತ್ತು ಸಾವಿರ ಜನ ಸೇರಿದ್ರು.
ಹ್ಮ್
ಅವ್ರಿಗೆಲ್ಲ ಏನ್ ಅನ್ಸ್ಬಿಡ್ತಂದ್ರೆ ಡಿ ಕೆ ಶಿವಕುಮಾರ್ ಎಲ್ಲಿ ಬಿಜೆಪಿ ಅಜೆಂಡಾನೇ, ಹಿಂದುತ್ವ ಅಜೆಂಡಾನೇ ಹೈಜಾಕ್ ಮಾಡ್ಬಿಟ್ರ ಅಂತ.
ಹೌದು.
ಆ ಇಡೀ ನಾಲ್ಕು ತಾಸಿನ ಸಮಾರಂಭದಲ್ಲಿ ಅಪ್ಪಿತಪ್ಪಿನೂ ಯಾರ ಬಾಯಲ್ಲೂ siddaramaiah ಅನ್ನೋ ಹೆಸರು ಬರಲಿಲ್ಲ, siddaramaiah ಸರ್ಕಾರ ಅಂತ ಹೆಸರು ಬರಲಿಲ್ಲ. ಡಿ ಕೆ ಶಿವಕುಮಾರ್ ಅವರ ಪ್ರ ಅವರ ಹೊಗಳಿಕೆನೆ ನಡೆದ್ಬಿಟ್ಟಿತ್ತು ಉದ್ದಕ್ಕೂ. ಅವ್ರ ಭಾಷಣದಲ್ಲೂ ಅಷ್ಟು ಎಲ್ಲೂ siddaramaiah ಅವರ ಹೆಸರು ಪ್ರಸ್ತಾಪ ಮಾಡ್ಲೇ ಇಲ್ಲ.
ಹ್ಮ್
ಪಕ್ಕದ ಮನೆಯಲ್ಲಿದ್ರು ಕೂಡ ಪರ ಪರಮೇಶ್ವರ್ ಅಲ್ಲಿ ಬರ್ಲೇ ಇಲ್ಲ ಆ ಸಮಾರಂಭಕ್ಕೆ.
ಹೌದು.
ಬರೀ ದಿನೇಶ್ ಗುಂಡೂರಾವ್ ಮತ್ತು ಇವರು ರಾಮಲಿಂಗಾರೆಡ್ಡಿ ಅವರು ಇಬ್ರು ಮಾತ್ರ ಬಂದಿದ್ರು ಸಚಿವರು. ಆಮೇಲೆ ಶಾಸಕರು ಅಂದ್ರೆ ಇಬ್ಬರೇ ಇಬ್ರು, ಅವ್ರು ಕೊಡಗಿನವರು, ಪೊನ್ನಣ್ಣ ಮತ್ತು ಇವರು ಎ ಮಂಜು ಅವ್ರ ಮಗ ಇದಾರಲ್ಲ,
ಹಾ
ಅವ್ರು ಮಾತ್ರ ಬಂದಿದ್ರು.
ಮಂತರ್ಗೌಡ
ಮಂಥರಗೌಡ ಮಂಥರಗೌಡ ಪೊನ್ನಣ್ಣ ಮಾತ್ರ ಬಂದಿದ್ರು.
ಹ್ಮ್ ಹ್ಮ್
ಸೊ ಆ ಸಭೆ ನೋಡಿದಾಗ ಏನಿದು ಮತ್ತೊಂದು ರೀತಿಯ ಸಂದೇಶ ಕೊಡ್ತಾ ಇದಾರ ಅಂತ, ಕಾಂಗ್ರೆಸ್ನ ಪ್ರಶ್ನಾತೀತ ನಾಯಕ ತಾನೇ ಅನ್ನೋ ರೀತಿಯಲ್ಲಿ ಅವತ್ತು ಅವ್ರು ವರ್ತಿಸಿದ್ರು. ಆ ಇಡೀ ಸಮಾರಂಭವನ್ನ ಅವ್ರು ಸ್ಟೇಜ್ ಮ್ಯಾನೇಜ್ ಮಾಡಿದೆ ಆ ತರ. ಆಮೇಲೆ ಅಲ್ಲಿ ಧಾರ್ಮಿಕ ವಿಧಿವಿಧಾನಗಳಿಗೆಲ್ಲ ಸಾಥ್ ಕೊಟ್ಟವ್ರು ಯಾರು ಗೊತ್ತಾ?
ಓಕೆ.
ಬಿ ಕೆ ಹರಿಪ್ರಸಾದ್ ಅವರ ಸಹೋದರ ಬಿ ಕೆ ಶಿವರಾಮ್ ಅವರು.
ಹೌದು.
ಆ ಅರ್ಚಕನ್ ಕರೆಸಿದ್ದು, ಆ ಆರತಿ ನಡೆಸೋದಕ್ಕೆ ವಾರಣಾಸಿಯಿಂದ ಮತ್ತು ಕೊಯಂಬತ್ತೂರಿನ ಸದ್ಗುರು ಫೌಂಡೇಶನ್ ಇಂದ ಎಲ್ಲ ಕಲಾವಿದರನ್ನೆಲ್ಲ ಕರೆಸಿದ್ದು, ಅರ್ಚಕರನ್ನ ಕರೆಸಿದ್ದು ಅವರೇ.
ಹ್ಮ್
ಆ ಇಡೀ ಪೂಜಾ ವಿಧಿವಿಧಾನಗಳೆಲ್ಲ D K Shiva B K Shivaram ಅವರೇ ಅದು ನೆರವೇರಿಸ್ಕೊಟ್ರು.
ಸರ್, ಮತ್ತೆ ಈ ಲೆಟರ್ ಬರೋದಾದ್ರೆ ಅಸಮಾಧಾನ ಏನು, ಡಿ ಕೆ ಶಿವಕುಮಾರ್ ಮೊದಲ ಬಾರಿಗೆ ಬಹಿರಂಗವಾಗಿ ಆಕ್ಷೇಪ ವ್ಯಕ್ತಪಡಿಸಿ ಪತ್ರ ಬರೆದಿರುವಂತ ಹಿನ್ನೆಲೆಯಲ್ಲಿ ಇದು ಒಂದು siddaramaiah ಮತ್ತು siddaramaiah ಬಣದವ್ರಿಗೂ ಕೂಡ ಒಂದು ಸಂದೇಶ ಕೊಟ್ಟಿರೋ ಸರ್, ಅಂದ್ರೆ ನೀವ್ ಹೇಳಿದ್ದನ್ನ ಕೇಳಕ್ಕಾಗೋದಿಲ್ಲ ನನ್ನ ಅಂತ ಒಂದು ಸಂದೇಶ ಕೊಟ್ಟಿರೋದ ಕೊಟ್ಟಿರುವಂತದ.
ಖಂಡಿತವಾಗಿ ಇದು ನೋಡಿ, ಹಿಂದೆ ಒಂದ್ ಕಾಲದಲ್ಲಿ ನಾವು ಉತ್ತರ ಕರ್ನಾಟಕದಲ್ಲಿ ವಿಜಯ ಕರ್ನಾಟಕ ಬರೋಕ್ಕಿಂತ ಮುಂಚೆ ಸಂಯುಕ್ತ ಕರ್ನಾಟಕ ಹುಬ್ಬಳ್ಳಿ ಆವೃತ್ತಿ ಬಹಳ ಜನಪ್ರಿಯವಾಗಿರ್ತಿತ್ತು.
ಹ್ಮ್
ಅದ್ರಲ್ಲಿ ಬರೋ ಜಾಹೀರಾತುಗಳ ಪೈಕಿ ತುಂಬಾ ತಮಾಷೆ ಯಾವಂದ್ರೆ ಸೋಡ ಚೀಟಿ ಅಂತ, ಡೈವರ್ಸ್ ನೋಟಿಸ್.
ಹ್ಮ್ ಹಾ
ಸೊ ಡೈವರ್ಸ್ ಕೊಡೋಕ್ಕಿಂತ ಮುಂಚೆ ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ನೋಟಿಸ್ ಹಾಕ್ತಾ ಇದ್ರು, ಗಂಡನೋ ಹೆಂಡ್ತಿನೋ.
ಹಾ
ಮದುವೆ ಆದಾಗ ನೀನ್ ಇಷ್ಟು ದಾಗಿನ ಕೊಟ್ಟಿದ್ದೆ, ಇಷ್ಟು ನಗದು ಹಣ ಕೊಟ್ಟಿದ್ದೆ, ಆದ್ರೆ ಈಗ ನಮ್ಮಿಬ್ರು ಸಂಬಂಧ ಸರಿ ಇಲ್ಲ, ನಾನೀಗ ಬಿಟ್ಟು ಕೊಡ್ತಾ ಇದೀನಿ ಅಂತ ಅಂದ್ಬಿಟ್ಟು ಸೋಡ ಚೀಟಿ.
ಹಾ ಹ್ಮ್ ಹ್ಮ್
ಈ ನಿನ್ನೆ ಚೀಫ್ ಸೆಕ್ರೆಟರಿಗೆ ಇವ್ರು ಬರೆದಿರೋದು ಇದೆ ಅಲ್ಲ, ಅದೊಂಥರ siddaramaiah ಕಳಿಸಿರೋ ಬಹಿರಂಗ ಸೋಡ ಚೀಟಿ ತರ ಇದೆ.
ಹ್ಮ್ ಓಕೆ
ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಬರ್ತಾ ಇತ್ತು ಒಂದ್ ಕಾಲದಲ್ಲಿ ಆ ತರದ ಆ ಜಾಹೀರಾತುಗಳು.
ಓಕೆ Okay
It has it is ಒಂಥರ ಶೋಕಾಸ್ ನೋಟಿಸ್ ತರ ಇದೆ ಅದು.
ಶೋಕಾಸ್ ನೋಟಿಸ್ ತರ, ಹೌದು. ಸೊ
ನನ್ನನ್ನ ನೀವು ನಿರ್ಲಕ್ಷ್ಯ ಮಾಡ್ತಾ ಹೋದ್ರೆ, ನನಗೆ ನ್ಯಾಯವಾಗಿ ದಕ್ಕಬೇಕಾದ ಪದವಿನ ನೀವು ತಪ್ಪಿಸ್ಬಿಟ್ರೆ ಪರಿಣಾಮಗಳಿಗೆ ತಯಾರಾಗಿರಿ ಅನ್ನೋ ರೀತಿಯಲ್ಲೇ ಇದೆ ಅದು.
ಹ್ಮ್ ಒಂದ್ ರೀತಿಯಲ್ಲಿ ಹೈಕಮಾಂಡ್ ಕೂಡ ಒಂದ್ ರೀತಿಯಲ್ಲಿ ಸಂದೇಶ ಕೊಡ್ತಾ ಇದಾರೆ ಸರ್ ಇವರು. ಅಂದ್ರೆ ನಾನು ಕೇವಲ ನಿಮ್ಮನ್ನೇ ನಮ್ಗಂಟೆ ಕೂತಿಲ್ಲ, ನನ್ಗೂ ಆಪ್ಷನ್ಸ್ ಎ ಬಿ ಇದೆ ಅಂತ.
ನೋಡಿ, ಕರ್ನಾಟಕದ ರಾಜಕಾರಣದಲ್ಲಿ ಎಷ್ಟರ ಮಟ್ಟಿಗೆ ಜಾತಿ ರಾಜಕಾರಣ ಹಾಸು ಹೊಕ್ಕಾಗೋಗ್ಬಿಟ್ಟಿದೆ, ಎಷ್ಟರ ಮಟ್ಟಿಗೆ ಮಠಾಧಿಪತಿಗಳೆಲ್ಲ ಇದ್ರೊಳಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಇದೇ ರೀತಿ ಪ್ರತಿಪಕ್ಷವಾಗಿರೋ ಮತ್ತೊಂದು ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ಆ ಅಮಿತ್ ಶಾ, ಮೋದಿ ಅಂತ ಬಲಿಷ್ಠ ನಾಯಕರಿದ್ರು ಕೂಡ ಅವ್ರಿಗೆ ಕರ್ನಾಟಕ ಬಿಜೆಪಿ ವಿಚಾರದಲ್ಲಿ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ.
ಆಗ್ತಾ ಇಲ್ಲ, ಹೌದು.
ಯಾವ ಪರಿಹಾರ ಹುಡುಕಿದ್ರು ಕೂಡ ಮತ್ತೊಂದು ಸಮಸ್ಯೆ ಹುಟ್ಕೊಳ್ಳುತ್ತೆ.
ಹ್ಮ್
ಒಂದ್ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಹೋಗಿ ಮತ್ತೊಂದು ಸಮಸ್ಯೆ ಮೈ ಮೇಲೆ ಆವರಿಸ್ಕೊಳ್ತಾರೆ.
ಹ್ಮ್
ಕಾಂಗ್ರೆಸ್ ಹೈಕಮಾಂಡ್ಗೆ ಆಗಿರೋದು ಅದನ್ನೇ.
ಹ್ಮ್
ಯಾಕಂದ್ರೆ ಇಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಯಾವುದೇ ತತ್ವ ಸಿದ್ಧಾಂತದ ರಾಜಕಾರಣ ಬಂದಾಗ್ಬಿಟ್ಟಿದೆ ಕರ್ನಾಟಕದಲ್ಲಿ. ಆಮೇಲೆ ವ್ಯಕ್ತಿಗಳು ಪಕ್ಷಗಳಿಗಿಂತ ಬಲಿಷ್ಠರಾಗ್ಬಿಟ್ಟಿದ್ದಾರೆ.
ಹ್ಮ್
ಯಾಕಂದ್ರೆ ಪಕ್ಷಗಳು ಅವರ ಅನುಸರಿಸ್ತಾ ಬಂದಿರೋ ವಿಧಾನಗಳು ಅದೇ ತರ ಇತ್ತು. ಎಲೆಕ್ಷನ್ ಟಿಕೆಟ್ ಕೊಡುವಾಗ್ಲೇನೆ ಗೆಲ್ಲೋ ಸಾಮರ್ಥ್ಯ ಇದೆಯಾ, ಗೆಲ್ಲೋ ಸಾಮರ್ಥ್ಯ ಇದೆಯಾ ಅಂತ ಕೇಳೋಕ್ ಶುರು ಮಾಡಿದ್ರಲ್ಲ, ಅಲ್ಲಿಗೆ ಪಕ್ಷ ರಾಜಕಾರಣದ ಪತನಕಾಂಡ ಶುರು ಆಗ್ಬಿಡ್ತು.
ಹ್ಮ್ ಹ್ಮ್
ಇವತ್ತು ಒಬ್ಬ ಎಂ ಎಲ್ ಎ ಈ ಕಾಂಗ್ರೆಸ್ ಪಕ್ಷದ ಕೃಪೆಯಿಂದ ನಾನು ಗೆದ್ದು ಬಂದೆ ಅಂತ ಹೇಳ್ಕೊಳ್ಳೋದಿಲ್ಲ, ನಾನೇ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸೀಟ್ ಗೆಲ್ಲಿಸ್ಕೊಟ್ಟೆ ಅಂತ ಹೇಳ್ತಾನೆ. ಒಬ್ಬ ಬಿಜೆಪಿ ಮೇಲೇನೂ ಅಷ್ಟೇ, ನನ್ನಿಂದಾಗೆ ನಮ್ಮ ಪಕ್ಷಕ್ಕೆ ಒಂದು ಸೀಟ್ ಬಂತು ಅಂತ.
ಹೇಳ್ಕೊಡ್ತೇನೆ, ಹೌದು.
ಅಷ್ಟರ ಮಟ್ಟಿಗೆ ಬಲಿಷ್ಠರಾಗಿರುವಾಗ ಹೈಕಮಾಂಡ್ ಇವ್ರ ಮೇಲೆ ಯಾವುದೇ ನೈತಿಕ ನಿಯಂತ್ರಣ ಹೇರೋ ಶಕ್ತಿ ಉಳಿಸ್ಕೊಂಡಿಲ್ಲ. ಅದ್ರಲ್ಲೂ ಅಧಿಕಾರದಲ್ಲಿ ಇಲ್ಲದೆ ಇರೋ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಪಾಪ ಅವರು ಈ ತರದ ದಿಗ್ಗಜರನ್ನ ಕಂಟ್ರೋಲ್ ಮಾಡೋ ಸ್ಥಿತಿಯಲ್ಲಿ ಇಲ್ಲ ಅವರು.
ಸರ್, ಈಗ ಎರಡೂವರೆ ವರ್ಷ ಅಂತಂದ್ರೆ ಇನ್ನೊಂದು ನಾಲ್ಕೈದು ತಿಂಗಳಿರುವಂತದ್ದು. ಈಗ ಶುರುವಾಗಿರೋದು ಕೇವಲ ಟ್ರೈಲರ್ ಅಥವಾ ಟೀಸರ್ ಅಂತ ಮಾತ್ರ ಹೇಳ್ಬೋದಾ? ಇನ್ನು ಐದಾರು ತಿಂಗಳಲ್ಲಿ ಒಂದಷ್ಟು ಬೇರೆ ಸಿನಿಮಾ ಬಿಡುಗಡೆ ಆಗುತ್ತೆ ಅಂದ್ರೆ ಆ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ಬೋದಾ?
ಇಲ್ಲ, ನನಗನ್ನಿಸ್ತಾ ಇದೆ ಜೂನ್ ತಿಂಗಳಲ್ಲಿ ಬಹುಶಃ ಅನೇಕ ಅನಿರೀಕ್ಷಿತ ವಿದ್ಯಮಾನಗಳು ನಡೆದೋಗ್ಬಿಡ್ಬೋದು.
ಓಕೆ,
ಯಾಕಂದ್ರೆ ಅವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲ ನಡೆದಿದ್ದು ಜುಲೈ ಜುಲೈ ಮೂರನೇ ತಾರೀಕು ಹತ್ತು ಜನ ಶಾಸಕರಲ್ಲಿ ರಾಜ್ಭವನ್ ಗೇಟ್ ಎದುರಿಗೆ ಬಂದು ನಿಂತ್ಬಿಟ್ಟು ಡಿಕ್ಲೇರ್ ಮಾಡ್ಬಿಟ್ರು, ಬಂಡಾಯ ಘೋಷಣೆ ಮಾಡ್ಬಿಟ್ರು.
ಜುಲೈ. ಹೌದು
ಎಚ್ ಅವ್ರ ಅವ್ರ ಜೊತೆಗೆ ಸೇರ್ಕೊಂಡ್ಮೇಲೆ ಅದಕ್ಕೊಂದು ಅಧಿಕೃತತೆ ಬಂದ್ಬಿಡ್ತು ಅವಾಗ.
ಹೌದು ಹೌದು.
ಈಗಲೂ ಕೂಡ ಹೇಳಕ್ಕಾಗಲ್ಲ, ಜೂನ್ ಜುಲೈ ತಿಂಗಳು ಅಂತಂದ್ರೆ ಕರ್ನಾಟಕ ರಾಜಕಾರಣದಲ್ಲಿ ಯಾವಾಗ್ಲೂ ಒಂದು ಸಂಚಲನ ಇದ್ದೇ ಇರುತ್ತೆ.
ಓಕೆ, ಸೊ
ಕಳೆದ ವರ್ಷ ಈ ಜೂನ್ ಜುಲೈನಲ್ಲೇನೆ ಅಲ್ವಾ ಮೂಡ ಇದ್ಯಾವ್ದು ವಾಲ್ಮೀಕಿ ಹಗರಣ ಹೊರಗೆ ಬಂದಿತ್ತು. ಆ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು, ಅಲ್ಲಿಂದ ಶುರು ಆಗ್ಬಿಡ್ತು ಕೋಲಾಹಲ.
ಹೌದು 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 ಶುರುವಾಯಿತು. ಹೌದು.
ಹ್ಮ್
ಸೊ ಮುಂಚೆನೂ ಕೂಡ ನೀವ್ ಹೇಳ್ದಂಗೆ ಆಪರೇಷನ್ ಕಮಲ ಕೂಡ ಜೂನ್ ತಿಂಗಳಲ್ಲೇ ಕೂಡ ಶುರುವಾಗಿದ್ದು, ಅಂದ್ರೆ ಆ ಟೈಮಲ್ಲಿ ನಡೆದಿದ್ದು. ಸೊ ಈ
ಹೊರಗಿನವರು ಕೂಡ ಆಡಳಿತದ ಹಜಾರ್ ಇದು siddaramaiah ದರ್ಬಾರ್ನಿಂದ ಹೊರಗಿರೋರು ಕೂಡ ಏನ್ ಅನ್ಸ್ತಾ ಇದೆ, ಯಾಕೋ ಮುಖ್ಯಮಂತ್ರಿಗಳಿಗೆ ತಮ್ಮ ಮಂತ್ರಿಗಳು ಶಾಸಕರ ಮೇಲೆ ನಿಯಂತ್ರಣ ಕೈ ತಪ್ತಾ ಇದೆ.
ಹ್ಮ್
ಮೊದಲಿನ siddaramaiah ಅಲ್ಲ, ಯಾರ ಮೇಲೂ ಯಾರು ಹಿಡಿತನೂ ಇದ್ದಂಗೆ ಕಾಣಲ್ಲ.
ಹ್ಮ್ ಹ್ಮ್
ಪ್ರತಿಯೊಬ್ಬ ಮಂತ್ರಿನೂ ಒಂದ್ ಮೂರ್ನಾಲ್ಕು ಜನರು ಬಿಟ್ರೆ ಉಳಿದ ಮಂತ್ರಿಗಳು ಯಾರು ಈ ಮಂತ್ರಿಮಂಡಲದಲ್ಲಿ, ಅವ್ರ ಶಾ ಖಾತೆಗಳು ಯಾವ್ದು ಅಂತ ನನಗೂ ನಿಮಗೂ ಹೇಳಕ್ಕೂ ಬರಲ್ಲ. ನೀವು ವೃತ್ತಿವಂತ ಪತ್ರಕರ್ತರ ಕೂಡ ಹೇಳ್ರಿ, ಒಂದ್ ಒಂದ್ ಹನ್ನ ಹತ್ತು ಜನದ ಹೆಸರು ಹೇಳ್ಬಿಡಿ, ಹೆಸರು ಮತ್ತು ಅವ್ರ ಖಾತೆ ನೆನಪಿದಾವ?
ನಿಜ. ಹೌದು ಹೌದು. ಅದ್ರ ಪೂರ್ವ ಅದ್ ಪೂರಕವಾಗಿ ಸರ್, ಅದ್ರ ಪೂರ್ವ ಹಾ
ಅಂಡ್ ಅನೇಕ ಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಕೂಡ ಆಗಿಲ್ಲ, ಬರೀ ತಮ್ಮ ಅನೇಕ ಜನ ಮಂತ್ರಿಗಳು ತಾವು ಇಡೀ ಕರ್ನಾಟಕದ ಮಂತ್ರಿಗಳು ಅಂತ ಮರ್ತ ಬಿಟ್ಟಿದ್ದಾರೆ, ತಮ್ಮ ಕ್ಷೇತ್ರಕ್ಕೆ ಮಂತ್ರಿಗಳಾಗ್ಬಿಟ್ಟಿದ್ದಾರೆ ಎಲ್ರು,
ಹೌದು ಸರ್, ಅದ್ ಅದಕ್ಕೆ ಪೂರಕವಾಗಿ ಸರ್ ಎರಡು ತಿಂಗಳು ಎರಡು ದಿನದಿಂದ
ತಮ್ಮ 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 ಅಸೆಂಬ್ಲಿ ಕ್ಷೇತ್ರಕ್ಕೆ ಮಂತ್ರಿಗಳು.
ಎರಡ್ ಅದಕ್ಕೆ ಪೂರಕವಾಗಿ ಸರ್ ಎರಡು ದಿನದಿಂದ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಆ ಇಡೀ ಡಿ ಸಿ ಸಿ ಒಗಳೆಲ್ಲ ಕೂಡ ಇದ್ದಾರೆ. ಸುಮಾರು ನೀವು ಲೆಕ್ಕ ಹಾಕದಷ್ಟು ಕೂಡ ಹಾಕಕ್ಕಾಗೋದಿಲ್ಲ, ಅಷ್ಟು ಅಧಿಕಾರಿಗಳಿಗೆ ಒಂದ್ ರೀತಿಯಲ್ಲಿ ಖಡಕ್ ವಾರ್ನಿಂಗು, ಸೂಚನೆ, ನೀವು ಅದು ಮಾಡಿಲ್ಲ ಇದು ಮಾಡಿಲ್ಲ, ಸೊ ಇದು ಸಮಸ್ಯೆ ಇದೆ ಅಂತ. ಅಂದ್ರೆ ಅಧಿಕಾರಿಗಳು ಯಾರು ಎರಡು ವರ್ಷದಿಂದ ಕೆಲಸನೇ ಮಾಡಿಲ್ವಾ, ಅಥವಾ ಅಧಿಕಾರಿಗಳ ಮೇಲೆ ಸರ್ಕಾರ ಸಚಿವರು ಇಡೀ ನಿಯಂತ್ರಣ ಹೋಗಿದ್ಯಾ ಅನ್ನೋ ರೀತಿಯ ಭಾವ ಭಾಸ ಆಗುತ್ತೆ ಸರ್.
ನೋಡಿ, ನೋಡಿ, ಅಧಿಕಾರಿಗಳ ಜಾಯಮಾನ ಯಾವ ತರ ಇರುತ್ತೆ ಅಂತಂದ್ರೆ, ಆಳುವ ಪಕ್ಷದಲ್ಲಿ ರಾಜಕೀಯ ಅಸ್ಥಿರತೆ ಇದ್ದಾಗ ಅವ್ರು ಯಾರನ್ನೂ ಕೇರ್ ಮಾಡಲ್ಲ ಅಧಿಕಾರಿಗಳು.
ಹ್ಮ್. ಆ ಪರಿಸ್ಥಿತಿ ಇದೆ ಈಗ.
ಸಾಹೇಬ್ರ ಎದುರಿಗೆ ಆಯ್ತು ಸರ್, ಆಯ್ತು sir, okay sir, I will okay sir, I will do it sir ಅಂತ ಹೇಳ್ತಾರೆ. ಆಮೇಲೆ ಉದಾಸೀನರಾಗ್ಬಿಡ್ತಾರೆ.
ಹೌದು
ಏ ಹೆಂಗೋ ಇವ್ರದ್ದು ಕೌಂಟ್ ಡೌನ್ ಶುರು ಆಗಿದೆ, ಏನ್ ಏನ್ ಮಾಡಿದ್ರೆ ಆಯ್ತು ಬಿಡು, ನೋಡ್ಕೊಂಡ್ರೆ ಆಯ್ತು ಬಿಡು ಅನ್ನೋ ಆಟಿಟ್ಯೂಡ್ ಬಂದ್ಬಿಡುತ್ತೆ. ಚಲ್ತಾ ಹೇ ಅನ್ನೋ ಆಟಿಟ್ಯೂಡ್ ಬಂದ್ಬಿಡುತ್ತೆ ಅಧಿಕಾರಿಗಣಕ್ಕೆ.
ಹೌದು.
ಆದ್ರೆ ನೋಡಿ, ಒಂದು ಒಂದು ವ್ಯತಿರಿಕ್ತವಾದ ಉದಾಹರಣೆ ನೋಡಿ. ನರೇಂದ್ರ ಮೋದಿ ಅವರು, ಇವ್ರು ಬರೀ ಇವರು ಇನ್ನು ನೂರ ಮೂವತ್ತೆಂಟು ಜನಕ್ಕೆ ನಿಭಾಯಿಸೋಕೆ ಇಷ್ಟು ಒದ್ದಾಡ್ತಾ ಇದ್ದಾರೆ.
ಹ್ಮ್.
ನರೇಂದ್ರ ಮೋದಿ ಅವರು ಹಿಂದಿನ ಅವಧಿಯಲ್ಲಿ ಮುನ್ನೂರ ಮೂವತ್ತಾರು ಜನ ಇದ್ರು ಎನ್ ಡಿ ಎ ನಲ್ಲಿ.
ಹೌದು.
ಈಗಲೂ ಕೂಡ ಎನ್ ಡಿ ಎ ನಲ್ಲಿ ಇನ್ನೂರ ತೊಂಬತ್ ಮೂರು ಜನ ಇದಾರೆ, ಎಲ್ಲ ಮಿತ್ರ ಪಕ್ಷಗಳೆಲ್ಲ ಸೇರಿಸ್ಕೊಂಡ್ರೆ.
ಹೌದು.
ಅವ್ರ ಹೆಂಗ್ ನಿಭಾಯಿಸ್ತಾ ಇರ್ಬೋದು? ಅಲ್ಲಿ ಮಂತ್ರಿ ಸ್ಥಾನ ಬರೀ ಎಪ್ಪತ್ಮೂರು ಜನಕ್ಕೆ ಕೊಟ್ಟಿದ್ದಾರೆ.
ಹೌದು.
ಉಳಿದಂತೆ ಸುಮಾರು ನೂರ ಎಪ್ಪತ್ತು ಜನ ಅತೃಪ್ತರು, ಅತೃಪ್ತ ಇವರು ಸಂಸದರು ಇರ್ತಾರೆ, ಇನ್ನೂರ ಮೂವತ್ತು ಜನ.
ಹ್ಮ್. ಹೌದು.
ಆದ್ರೂ ಕೂಡ ಅಲ್ಲಿ ಯಾಕೆ ಯಾರು ಬಾಲ ಬಿಚ್ಚಲ್ಲ ಅಂತಂದ್ರೆ, ಮೋದಿ ಅವ್ರಿಗೆ ಇನ್ನೂ ಆ ಗಟ್ಟಿ ನಾಯಕತ್ವ ಇದೆ. ತನ್ನ ತಾಕತ್ತಿಂದ ಚುನಾವಣೆ ಗೆಲ್ಲಿಸ್ಕೊಂಡು ಬರೋ ಒಂದು ಒಂದು ಇಮೇಜ್ ಇವತ್ತು ಉಳಿಸ್ಕೊಂಡಿದ್ದಾರೆ ಮೋದಿ ಅವರು.
ಹ್ಮ್.
ಅಂಡ್ ವ್ಯಕ್ತಿಗತವಾಗಿ ಅವ್ರಿಗೆ ಯಾರಿಗೂ ಜಾತೀಯತೆ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಆರೋಪ ಇದುವರೆಗೂ ಮೋದಿ ಅವರ ವಿರುದ್ಧ ಮಾಡಕ್ ಸಾಧ್ಯವಾಗಿಲ್ಲ ಅವರ ಅವರ ಪ್ರತಿಸ್ಪರ್ಧಿಗಳಿಗೆ.
ಸರ್, ಹಾಗಾದ್ರೆ ಒಂದು ಮುಂದಿನ ಒಂದ್ ನಾಲ್ಕೈದು ತಿಂಗಳ ಅಲ್ಲಿ, ಅದಕ್ಕಿಂತ ಮುಂಚೆ ಒಂದ್ ಎರಡ್ ಮೂರ್ ತಿಂಗಳಲ್ಲಿ, ಅಂದ್ರೆ ನಾವು ನವೆಂಬರ್ ಡಿಸೆಂಬರ್ ಎರಡೂವರೆ ವರ್ಷ ಅಂತ ಆ ಲೆಕ್ಕಾಚಾರ ರಾಜಕೀಯವಾಗಿ ಚರ್ಚೆ ಆಗ್ತಾ ಇರುವಂತದ್ದು, ಏನೋ ಎರಡೂವರೆ ವರ್ಷಗಳ ಬಳಿಕ ಸ್ಥಾನ ಬದಲಾವಣೆ, ಮುಖ್ಯಮಂತ್ರಿ ಅವೆಲ್ಲವೂ ಕೂಡ. ಅಲ್ಲಿ ಒಂದು ಎರಡು ತಿಂಗಳಲ್ಲಿ, ಒಂದೂವರೆ ಎರಡು ತಿಂಗಳಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳಿಗೆ ಸಾಕ್ಷಿ ಆಗುವಂತ ಘಟನೆ ನಡಿಬಹುದು ಅನ್ನೋ ಒಂದು ಲೆಕ್ಕಾಚಾರ ಹಾಕ್ಬೋದಾ ಸರ್? ಆ ರೀತಿ ಒಂದು ಊಹೆ ಮಾಡ್ಬೋದಾ?
ನಿಮ್ಗೆ ಅನಿಸ್ತಾ ಇದೆ ಒಂಥರ ರಾಜಕೀಯ ತುರ್ತು ಪರಿಸ್ಥಿತಿ ಆಗ್ಲೇ ಹತ್ರ ಬಂದ್ಬಿಟ್ಟಿದೆ ಅಂತ ಕಾಣುತ್ತೆ. ಒಂದು ಅಘೋಷಿತ ತುರ್ತು ಪರಿಸ್ಥಿತಿ ಬಂದ್ಬಿಟ್ಟಿದೆ ಕರ್ನಾಟಕದಲ್ಲಿ, ಅದು ಅಧಿಕಾರಾರೂಢ ಪಕ್ಷದಲ್ಲಿ.
ಹ್ಮ್. ಹ್ಮ್.
ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಆ ಯಾವ್ದು ಬಾಂಗ್ಲಾದೇಶದಲ್ಲಿ ಆದಂತ ಒಂದು ಒಂದು ಬಂಡಾಯ ನಡೆದು ಹೋಗ್ಬಿಡ್ಬೋದು ಅಲ್ಲಿ, ಒಂದು ದಂಗೆ, ಒಂದು ರಾಜಕೀಯ ದಂಗೆ ನಡೆದು ಹೋಗ್ಬಿಡ್ಬೋದು.
ಓಕೆ ಸರ್, ತುಂಬಾ ಧನ್ಯವಾದ ಸರ್.
ಆದ್ರೆ ಅದರ ಲಾಭ ಅಲ್ಲ, ಅದರ ಲಾಭ ಯಾರಿಗಾಗುತ್ತೆ ಅನ್ನೋದು ನೋಡ್ಬೇಕು.
ಸಾಕಷ್ಟು ಹೇಳಿ ಸರ್.
ಆ ಏನೇ ಇದ್ರು ಕೂಡ ಇಲ್ಲ, ಕರ್ನಾಟಕದ ರಾಜ್ಯ ಮಟ್ಟದ ಬಿಜೆಪಿ ನಾಯಕತ್ವ ಯಾವ ಸ್ಥಿತಿಯಲ್ಲಿದೆ ಅಂತಂದ್ರೆ, ಕಾಂಗ್ರೆಸ್ ಒಡೆದ್ರು ಕೂಡ ಅದ್ರ ಸಂಪೂರ್ಣ ಲಾಭ ಪಡ್ಕೊಳ್ಳುವಂತ ನಾಯಕತ್ವ ಕಾಣಿಸ್ತಾ ಇಲ್ಲ ಇಲ್ಲೂ ಕೂಡ.
ಅದೊಂದು ಕುತೂಹಲ ಇರುವಂತದ್ದು. ಹ್ಮ್. ಹ್ಮ್. ಹಾ.
ಅಂತ ಕುಶಾಗ್ರಮತಿಗಳು ಯಾರು ಕಾಣಿಸ್ತಾ ಇಲ್ಲ As on today.
ಹ್ಮ್. Okay sir.
ಆ ಕೇಂದ್ರದಲ್ಲಿ ಮೋದಿ, ಅಮಿತ್ ಶಾ ಏನೋ ತಂತ್ರಗಾರಿಕೆ ಮಾಡ್ತಿರ್ತಾರೆ, ಬಟ್ ಅದನ್ನ ಒಂದ್ ಸರಿಯಾದ ರೀತಿಯಲ್ಲಿ ಈಗ ನೋಡಿ, ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಇದ್ರು,
ಹ್ಮ್.
ಅವರು ಅರ್ಧ ಅವಧಿಗೆನೆ ತಮ್ಮ ನಾಯಕತ್ವ ಬಿಟ್ಕೊಟ್ಬಿಟ್ರು ಯಾರಿಗೆ, ಏಕನಾಥ್ ಶಿಂದೆಗೆ.
ಏಕನಾಥ್ ಏಕನಾಥ್ ಶಿಂದೆಗೆ.
ಆಮೇಲೆ ತಮ್ಮ ತಮ್ಮ ಅವಕಾಶಕ್ಕ ಕಾದ್ರು. ಸೊ ಈ ಚುನಾವಣೆಯಲ್ಲಿ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಗೆ ಹೋದ್ಮೇಲೆ ಅವ್ರು ಸಹಜವಾಗಿ ಅವ್ರ ನಾಯಕತ್ವ ಸಿಕ್ಬಿಡ್ತು. ಮತ್ತೆ ಇಲ್ಲಿ ಆ ಸ್ಥಿತಿಯಲ್ಲಿ ಇವ್ರು ಯಾರೂ ಇಲ್ಲ. ನಾವು ಮತ್ತೊಂದ್ಸಾರಿ ನಮ್ಮ ಗೆಲ್ಲಿಸ್ಕೊಂಡ್ ಬರ್ತೀವಿ.
ಬಟ್ ನಮಗೆ ಅನ್ಸರ್ ಸರ್. ಬಟ್ ಕಾಂಗ್ರೆಸ್ ನಲ್ಲಿ ಚರ್ಚೆ ಆಗ್ತಾ ಇರೋದು, ರಾಜಕೀಯ ಚರ್ಚೆ ಆಗ್ತಾ ಇರೋದು, siddaramaiah ಆ ಸ್ಟ್ರಾಂಗ್ ಆಗಿ ಇದಾರೆ, ಸೊ ಎಂ ಎಲ್ ಎಗಳು ಕೂಡ siddaramaiah ಜೊತೆ ಇದ್ದಾರೆ, ಅಷ್ಟು ಸುಲಭ ಅಲ್ಲ ಬಿಟ್ಕೊಡುವಂಥದ್ದು, ಅಥವಾ ಕಾಂಗ್ರೆಸ್ ನೆಲ್ಲ ಬಂಡಾಯ ಹೇಳುವಂಥದ್ದು ಅಷ್ಟು ಸುಲಭ ಅಲ್ಲ ಅನ್ನುವಂಥದ್ದು ಚರ್ಚೆ ಆಗ್ತಾ ಇರುವಂಥದ್ದು ಸರ್.
ಇವತ್ತು ನೋಡ್ರಿ, ಅರಸೀಕೆರೆ ಶಿವಲಿಂಗೇಗೌಡರು ಬಹಿರಂಗ ಹೇಳ್ಕೊಂಡ್ಬಿಟ್ಟಿದ್ದಾರೆ, ನಾನು ಕಾಂಗ್ರೆಸ್ ಯಾಕಾದ್ರೂ ಬಂದೆ ಅಂತ ಅನಿಸ್ತಾ ಇದೆ, ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅನಿಸ್ತಾ ಇದೆ ಅಂತ ಮಾತಾಡಿದ್ದಾರೆ.
ಹ್ಮ್ ಹೌದು,
ಹಾ, ಈ ಶಾಸಕರಲ್ಲಿ ನೋಡಿ, ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ಆರ್ಥಿಕ ಒತ್ತಡ ಬಂದ್ಬಿಟ್ಟು ಯಾರಿಗೂ ಅಭಿವೃದ್ಧಿ ಕಾರ್ಯಗಳು ಇದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಶಾಸಕರು ಶಾಸಕರು ತಮ್ಮ ಮತದಾರರಿಗೆ ಅಸಹಾಯಕರಾಗ್ಬಿಟ್ಟಿದ್ದಾರೆ. ಮೂರು ತಿಂಗಳಿಂದ ಭಾಗ್ಯಲಕ್ಷ್ಮಿ ಫಲಾನುಭವಿಗಳಿಗೆ ದುಡ್ಡು ಹೋಗಿಲ್ಲ, ಇವತ್ತು ಭಾಗ್ಯಲಕ್ಷ್ಮಿ ಕಾರ್ಯಕರ್ತರಿಗೆ ದುಡ್ಡು ರಿಲೀಸ್ ಮಾಡಿದ. ತಾವೇ ಮೈ ಮೇಲೆ ಎಳ್ಕೊಂಡ್ ಬಂದಿರೋ ಪ್ರಮಾದ ಇದು ಈ ಕಾಂಗ್ರೆಸ್ ಪಕ್ಷದ್ದು. ಈ ಗ್ಯಾರಂಟಿ ಯೋಜನೆಗಳು ಒಂದ್ ಕಡೆ, ರಾಜಕೀಯ ಅಸ್ಥಿರತೆ ಒಂದ್ ಕಡೆ. ಹೀಗಾಗಿ ನೀವು ಈ ಕ್ಯಾಲೆಂಡರ್ ನೋಡ್ತಾ ನಾವು ಲೆಕ್ಕ ಹಾಕಕ್ಕಾಗಲ್ಲ, ಯಾವ ಕ್ಷಣದಲ್ಲಾದ್ರೂ ಏನಾದ್ರೂ ಆಗೋದು ಈ ಕರ್ನಾಟಕ ರಾಜಕಾರಣ.
ತುಂಬಾ ಧನ್ಯವಾದ ಸರ್, ಸಾಕಷ್ಟು ವಿಶ್ಲೇಷಣೆ ಕೊಟ್ಟಿದ್ದೀರಾ ಮತ್ತು ಸಾಕಷ್ಟು ಕೂಡ ಮಾಹಿತಿ ಕೊಟ್ಟಿದ್ದೀರಾ. ಆದ್ರೆ ವೀಕ್ಷಕರೇ, ಒಂದೊಂದು ಬಹಳ ಸ್ಪಷ್ಟ, dk shivakumar ಇದೇ ಮೊದಲ ಬಾರಿಗೆ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿ ಒಂದು ಸಂದೇಶ ಕೊಡುವ ಮೂಲಕ ಮುಂದೆ ಏನೋ ಕಾದಿದೆ ಅಥವಾ ಮುಂದೆ ಏನೋ ನಡೆಯುತ್ತೆ ಅನ್ನೋ ಮುನ್ಸೂಚನೆ ಕೊಟ್ಟಿದ್ದಾರಾ? ನೋಡ್ಬೇಕು ಇನ್ನು ಎರಡ್ ಮೂರ್ ತಿಂಗಳಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ಬಹುದು ಅನ್ನೋದಕ್ಕೆ. ಸರ್ ತುಂಬಾ thank you sir, Ravindra Reshme sir, ಧನ್ಯವಾದ.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.